ಇವತ್ತಿನ ವಿಡಿಯೋಲಿ ನಾನು ಜಾಕಾಯಿನ ಬಳಸ್ಕೊಂಡು ಪಿಗ್ಮೆಂಟೇಷನ್ ಅವ್ರಿಗೆ ಒಂದು ರಾಮಬಾಣ ಆಗಿರೋ ಒಂದು ಲೇಪನ ಮತ್ತು ಒಂದು ಪ್ಯಾಕ್. ಲೇಪನ ಅಂದರೆ ತಿನ್ನಾಗಿರೋ ಒಂದು ಏನಂತೀವಿ ಮಾಸ್ಕ್ ಅಂತಲೇ ಹೇಳ್ಬೋದು. ಅದು ಜಾಕಾಯಿಂದ ಮಾಡಿರೋ ಒಂದು ಮಾಸ್ಕ್. ಬರೀ ಜಾಕಾಯಿ ಯೂಸ್ ಮಾಡಿಲ್ಲ, ಅದಕ್ಕೆ ನಾನು ಹುರುಳಿಕಲ್ಲನ್ನು ಹಾಕಿದ್ದೀನಿ, ಅಂದರೆ ಆಲಮ್ ಫಿಟ್ಕರಿ. ಓಕೆನಾ? ಎಟ್ಟಾಗೇನು ಹೇಳ್ತಿದ್ದೀನಿ, ಫಿಟ್ಕರಿ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆ, ಮತ್ತು ಇನ್ನೊಂದು ವಿಷಯ ಕ್ಲಾರಿಟಿ ಕೊಡಬೇಕು ಅಂತಿದ್ದೀನಿ ಲತಾ ನಾಯಕ್ ಮ್ಯಾಮ್ಗೆ. ಮ್ಯಾಮ್, ನೀವು ಟ್ರೈ ಮಾಡಿ, ಮೋಸ್ಟ್ಲಿ ನಿಮಗೆ ಡರ್ಮಿಸಲ್ಲಿದೆ ಅನಿಸುತ್ತೆ ಪಿಗ್ಮೆಂಟೇಷನು, ಡೆಫಿನೆಟಾಗಿ ಹೋಗುತ್ತೆ. Give it a try. Okay, ತುಂಬ ವರ್ಷದಿಂದ ಇದೆ ಅಂದರೆ ಒಂದು ಟ್ರೈ ಕೊಡಿ, ಡೆಫಿನೆಟಾಗಿ ಹೋಗುತ್ತೆ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ಆದರೆ ನೀವು ಆಗ್ಬೋದು ನೆಕ್ಸ್ಟು. ಓಕೆನಾ? ಅದೇನು ಇಂಥವ್ರಿಗೆ ಅಂಥವ್ರಿಗೆಲ್ಲ ಡರ್ಮಿಸಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ನಾನು ಹೇಳಿದ್ದೀನಿ lower part of the skin ಅಂತ. ಓಕೆನಾ? Upper part of the skin epidermis ಅವ್ರಿಗೆ ತುಂಬ ಜನಕ್ಕೆ ಬೇಗ ವಾಸಿ ಆಗ್ತಿದೆ. ಓಕೆ, ಕಮಿಂಗ್ ಬ್ಯಾಕ್ ಟು ಇವತ್ತಿನ ವೀಡಿಯೋಲಿ ಒಂದು ತಿನ್ನ ಮಾಸ್ಕ್ ಅಂತ ಹೇಳಿದೆ ನಾನು. ಯಾವುದ್ರ ಮಾಸ್ಕು? ಜಾಕಾಯ್ದು ಮಾಸ್ಕು. ಜಾಕಾಯಿ ಈಗಾಗಲೇ ನಾನು ಪ್ರೂವ್ ಮಾಡಿದ್ದೀನಿ ಅದು. ಓಕೆನಾ? ಪಿಗ್ಮೆಂಟೇಷನ್ ವಾಸಿ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ. ಅದಕ್ಕೆ ನಾನು ಆಲಮ್ ಮಿಕ್ಸ್ ಮಾಡಿದ್ದೀನಿ ಫಸ್ಟ್ ಟೈಮು. ಆಲಮು ಜಾದು, ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆನಾ? ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂದರೆ ಅದು ಇಂಪಾರ್ಟೆಂಟ್ ಅಂತ. ಕೆಲವರು ಮತ್ತೆ ಮತ್ತೆ ಹೇಳ್ತಿರೋದನ್ನ ವೀಡಿಯೋ ಲೆಂತಿ ಅಂದ್ಕೊಳ್ತಾರೆ. ದಯವಿಟ್ಟು if you don't mind ನೀವು ನೋಡಲೇಬೇಡಿ ವೀಡಿಯೋನ. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಗೆ ನಾನು ಒಂದೊಂದು ಪಾಯಿಂಟ್ ಹೇಳೋದು ತುಂಬ ಮುಖ್ಯ. ನಾನಿಲ್ಲಿ ಪ್ಯಾಚ್ ಟೆಸ್ಟ್ ಅಂತ ನಾನು ಹೇಳಲೇ ಇಲ್ಲ ಅವಾಗವಾಗ ಅಂದರೆ ಅಕಸ್ಮಾತ್ ಯಾರು ಸ್ಕಿಪ್ ಮಾಡಿ ನೋಡಿದ್ರೆ ಏನಲ್ವಾ. ಸೊ ನಮ್ಮ ಇದರಲ್ಲಿ ನಾವು ಹೇಳಲೇಬೇಕು, ಪ್ಯಾಚ್ ಟೆಸ್ಟ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ. ಕೆಲವ್ರಿಗೆ ಅದು ಇಷ್ಟ ಆಗಲ್ಲ ಅಂದರೆ ಪ್ಲೀಸ್ ನೋಡಲೇಬೇಡಿ ವೀಡಿಯೋನ, ನಾನು ಡೈರೆಕ್ಟಾಗೆ ಹೇಳ್ಬಿಡ್ತೀನಿ. ಯಾಕಂದರೆ ಇಲ್ಲಿ ನಾನು ಸೀರಿಯಸ್ ಆಗಿ ಒಂದು ವೀಡಿಯೋ ಮಾಡ್ತಿರೋದು ತುಂಬ ಜನಕ್ಕೆ ರಿಸಲ್ಟ್ಸ್ ಕೊಡ್ತಿದ್ದೀನಿ. ಸುಮ್ಮನೆ ಟೈಮ್ ಪಾಸ್ಗೆ ಅಥವಾ ವೀಡಿಯೋ ಹೇಳ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾನು ಹೇಳ್ತಿಲ್ಲ. ಸೊ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಈ ವಿಷಯ ಆಯಿತು. ಫಸ್ಟು ಮಾಸ್ಕ್ದು ಹೇಳ್ತೀನಿ. ಮಾಸ್ಕ್ ಯಾವ ರೀತಿ ಮಾಡಿದೆ. ಜಾಕಾಯ್ದು, ಆಲಮ್ದು, ಕೊಬ್ಬರಿ ಎಣ್ಣೆ ಹಾಕಿ ಒಂದು ಮಾಸ್ಕ್ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಅದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳಿ. ಅದಕ್ಕೆ ಮುಂಚೆ ಮತ್ತೆ ಹೇಳ್ತಿದ್ದೀನಿ, ಪ್ಯಾಚ್ ಟೆಸ್ಟ್. ಫೈನ್, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಇದಕ್ಕೊಂದು ಲೇಪನ ಮಾಡಿದ್ದೀನಿ. ಇವಾಗ ಮಾಸ್ಕ್ ಆದಮೇಲೆ ಈ ಮಾಸ್ಕ್ನ ತೆಗಿಯಂಗಿಲ್ಲ, ಯಾಕಂದರೆ ಇದು ತಿನ್ ಶೀಟ್ ಆಫ್ ಮಾಸ್ಕ್. ಇದು ಸೆಮಿ ಡ್ರೈ ಆದಮೇಲೆ ನಾನು ಪ್ಯಾಕ್ ಹಾಕಬೇಕು. ಪ್ಯಾಕ್ಗೆ ಮೊಸರು ಯೂಸ್ ಮಾಡಿದ್ದೀನಿ. ನಿಮ್ಮ ಮೊಸರು ಆಗಲ್ಲ ಅಂದರೆ ನೀವು ಹಸಿ ಹಾಲು ಹಾಕ್ಕೊಳ್ಳಿ, ಆಯಿತಾ? ನೀರು ಬೇಡ, ರೋಸ್ ವಾಟ್ರ್ ಬೇಡ, ಹಸಿ ಹಾಲು ಅಥವಾ ಮೊಸರು ಹಾಕ್ಕೊಳ್ಳಿ, ಇವೆರಡೇ ವರ್ಕ್ ಆಗೋದು. ಸೊ ಬನ್ನಿ, ಯಾವ ರೀತಿ ನಾನು ಜಾಕಾಯ್ದು ಮಾಸ್ಕ್ ಮಾಡಿದೆ ಅಂತ ನೋಡ್ಕೊಂಬರೋಣ. ಬೇಕಾಗಿರೋದು ನೋಡಿ, ಶುದ್ಧೀಕರಣ ಆಗಿರೋ ಇಷ್ಟೇ ಇಷ್ಟು ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಬೇಡಿ, ಆಯ್ತನಾ? ಇಷ್ಟೇ ಇರಬೇಕು ನಮ್ಮ ಆಲಮ್ ಹುರುಳಿಕಲ್ಲು. ಅದಕ್ಕೆ ನಾನು ಸುಮಾರು ಒಂದು 4 ಡ್ರಾಪಷ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಕೊಬ್ಬರಿ ಎಣ್ಣೆ. ಅದಕ್ಕೆ ಫಸ್ಟ್ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅದಕ್ಕೆ ಜಾಕಾಯಿ ಹಾಕಿ ತೇಯ್ತಾ ಇದ್ದೀನಿ. ಫೈನ್, ತೇಯ್ಬೋದು, ಅದು ನೋಡ್ಕೊಳ್ಳಿ ನೀವು.
ಅಥವಾ ಫಸ್ಟು ಎಣ್ಣೆಲಿ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಮಿಕ್ಸ್ ಮಾಡಿದ್ರು ಪರವಾಗಿಲ್ಲ, ಅಥವಾ ಈ ಥರ ಮಾಡಿದ್ರು ಪರವಾಗಿಲ್ಲ. ಇದೊಂದು ಲೇಪನ ರೆಡಿ ಮಾಡ್ಕೊಳ್ತೀನಿ ನೋಡಿ. ಫಸ್ಟ್ ಕ್ಲಾಸಾಗಿ ಕಲರ್ ಚೇಂಜ್ ಆಗ್ತಿದೆ. ಒಂದೆರಡು ನಿಮಿಷ ಅಥವಾ ಇನ್ನೊಂದು ಚೂರು, ಇನ್ನೊಂದು ಡ್ರಾಪ್ ಎಣ್ಣೆ ಹಾಕ್ಕೊಳ್ತೀನಿ, ಯಾಕಂದರೆ ನಮ್ಮ ಮುಖಕ್ಕೆ ಬೇಕಾಗುತ್ತಲ್ಲ ಲೇಪನಕ್ಕೆ. ಫೈನ್. ಆದರೆ ಆಲಮ್ ಸ್ಟೋನ್ ಮಾತ್ರ ಚಿಟಿಕೆ, ಅದೇನು ಇನ್ಕ್ರೀಸ್ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಅರ್ಧ ಚಮಚದಷ್ಟು ತೇಯ್ಕೊಳ್ತೀನಿ. ಒಂದೆರಡು ನಿಮಿಷ. ಆಲಮ್ಮು ಇದಾಗಿರಬೇಕು, ಏನಪ್ಪ ಶುದ್ಧಿಯಾಗಿ. ಇದೊಂದು 2 ನಿಮಿಷ ತೇದ್ಬಿಡ್ತೀನಿ. ಫಸ್ಟ್ ಕ್ಲಾಸಾಗಿ ಬಂದಿದೆ. ಈಗ ನಾನು ಇದನ್ನು ಒಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಸೊ that ನಾನು ಅಪ್ಲೈ ಮಾಡ್ಕೊಳ್ಬೇಕಲ್ಲ ಫೇಸ್ಗೆ. ಇದೆಷ್ಟೊತ್ತು ಬಿಡಬೇಕು, ಏನೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ವೀಡಿಯೋ ಮಾಡುವಾಗ ಹೇಳ್ತೀನಿ. ಇದು ರೆಡಿ ಇದೆಯಾ? ಇಲ್ಲಿ ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. ಮುಲ್ತಾನಿ ಮಿಟ್ಟಿ ಸುಮಾರು 1 ಚಮಚ ಇರಲಿ. ಆದಷ್ಟು ಆಲಮ್ಮು ಮತ್ತು ಕಾಫಿ ಪೌಡರು ಯಾವುದಾದ್ರೂ ತೊಗೊಳ್ಳಿ, ಯಾವ್ದು ನಿಮ್ಮ ಮನೇಲಿ ಅವೈಲಬಲ್ ಇದೆಯೋ ಆ ಟೈಮಲ್ಲಿ ಒಂದು ಅರ್ಧ ಚಮಚ. ಇದಕ್ಕೆ ಮೊಸರಾಗಿ ಕಲಿಸ್ಬೇಕು. ನಾನು ಈಗಲೇ ಕಲಸಲ್ಲ, ಯಾಕಂದರೆ ನಾನು ಈ ಜಾಕಾಯ್ದು ಎಣ್ಣೆದು ಆಲಮ್ದು ಪಾಕ್ ಹಾಕೊಬೇಕಲ್ಲ, ಆ ಟೈಮಲ್ಲಿ ಇದನ್ನು ಕಲಿಸ್ಕೊಳ್ತೀನಿ. ಈಗಲೇ ಕಲಿಸಿದ್ರೆ ನೀರು ಬಿಟ್ಕೊಂಡ್ಬಿಡುತ್ತೆ ಇದು. ಇದಕ್ಕೆ ಒಂದು ಅರ್ಧ ಚಮಚ ಅಥವಾ ಕಾಲು ಚಮಚ ಮೊಸರು ನೋಡಿ ಹಾಕ್ಕೊಳ್ಳಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಜಾಕಾಯ್ದು ಇದು ಮತ್ತು ಮಾಸ್ಕು ಮತ್ತು ಪ್ಯಾಕು. ಸೊ ಇವತ್ತಿನ ವೀಡಿಯೋಗೆ ಹೋಗೋಣ, ಜಾಸ್ತಿ ತಡ ಮಾಡೋದು ಬೇಡ. ನಾನು ಇನ್ನೂ ಅದಕ್ಕೆ ಮೊಸರು ಹಾಕಿ ಕಲಸಿಲ್ಲ, ಯಾಕಂದರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಎಟ್ಟಾಗೆ ನೋಡಿ ಇಲ್ಲಿ ಈ ಮಾಸ್ಕ್ ಯಾವ ರೀತಿ ಇದೆ ಸ್ವಲ್ಪ ನೋಡ್ಕೊಳ್ಳಿ, ಎಷ್ಟು ತೆಳ್ಳಕ್ಕಿದೆ ಅಂತ ನೀವು ನೋಡಿ, ಎಷ್ಟು ತೆಳ್ಳಕ್ಕಿದೆ ಅಂತ. Fine. Thin sheet of mask ಅಂತ ಹೇಳಿದ್ದೀನಿ ಇದನ್ನು ನಾನು. Thin sheet of mask. Fine. ಮುಖನ ಕಡ್ಡೆ ಹಿಟ್ಟಲ್ಲಿ ವಾಶ್ ಮಾಡಿರಬೇಕು, ಇಲ್ಲ ಹಸಿ ಹಾಲಲ್ಲಿ ವೈಪ್ ಮಾಡಿರಬೇಕು, ಬಟ್ ಕ್ಲೀನ್ ಇರಬೇಕು ಮುಖ, ಆಯಿತಾ? ಇದೆಲ್ಲ ಮಾಡೋಕ್ಕೆ ಮುಂಚೆ. ಸೊ ನೋಡಿ, ಪ್ರತಿಯೊಂದು ಭಾಗದ ಮುಖದ ಪ್ರತಿಯೊಂದು ಭಾಗಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು ಫಿಟ್ಕರಿನ, ಜಾಕಾಯ್ದು. ಫೈನ್. ಈಗ ಇದನ್ನು ಹೀಗೆ ಬಿಟ್ಬಿಡ್ತೀನಿ, ಜಸ್ಟ್ 5 ಮಿನಿಟ್ಸ್, 5 ನಿಮಿಷ, ಓಕೆನಾ? ಆಮೇಲೆ ಪ್ಯಾಕ್ನ ಹಾಕ್ಕೊಳ್ತೀನಿ. ಇದು ರಾಮ ಬಾಣವಾಗಿ ಕೆಲಸ ಮಾಡುತ್ತೆ, ಬಂದು ಟ್ರೈ ಕೊಡಿ, ಓಕೆನಾ?
ಫ್ರೆಂಡ್ಸ್, 5 ನಿಮಿಷ ಆಗಿದೆ. ಈಗ ಮೊಸರಲ್ಲಿ ಕಲಸಿದ್ದೀನಿ. ಇದಾಗಿ 5 ನಿಮಿಷ ನಾವು ಬಿಡ್ತೀವಿ ನೋಡಿ, ಆವಾಗ ಹೋಗಿ ನೀವು ಮೊಸರಲ್ಲಿ ಕಲಸಿ, ಮುಂಚೆನೇ ಕಲ್ಸೋಕ್ಕೆ ಹೋಗ್ಬಿಡಿ. ನಾವು ಕಾಫಿ ಪೌಡ್ರ್ ಹಾಕಿರೋದ್ರಿಂದ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅದು. ಸೊ ಇಮ್ಮಿಡಿಯೇಟಾಗಿ ಮುಲ್ತಾನಿ ಮಿಟ್ಟಿ, ಕಾಫಿ ಪೌಡರ್, ಮೊಸರು, ಸ್ವಲ್ಪ ಆಲಮ್, ಇದಕ್ಕೂ ಆಲಮ್ ಹಾಕಿದ್ದೀನಿ. ಶುದ್ಧಿ ಮಾಡಿರಬೇಕು. ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫೈನ್, ಆಯಿತಾ? ಇದು ಸುಮಾರು ಒಂದು 8 ನಿಮಿಷ ಆಗಲಿ. ಮತ್ತು ಕಾಫಿ ಪೌಡ್ರ್ ಹಾಕಿರೋದ್ರಿಂದ ಇದನ್ನು ಡ್ರೈ ಮಾಡೋಕ್ಕೆ ಬಿಡಬಾರ್ದು ನಾವು, because ಇದಾಗುತ್ತೆ, ಎಳ್ದಂಗೆ ಆಗುತ್ತೆ. ಸೊ ಇದು ಒಂದು ಸ್ವಲ್ಪ ಸೆಮಿ ಡ್ರೈ ಆಗಿದ ತಕ್ಷಣ ನೋಡ್ಕೊಳ್ಳಿ. Almost 6 to 7 to 8 minutes, within 6 to 8 minutes, ಓಕೆನಾ? ಆಮೇಲೆ ನಿಮ್ಮ ಜೊತೆ ಗ್ಲೋ ಏನು ನೋಡ್ತಿದ್ದೀರೋ ಅದು ರಿಟೈನ್ ಆಗುತ್ತೆ. ಪಿಗ್ಮೆಂಟೇಷನ್ ಅವ್ರಿಗೆ ಹೇಳಿ ಮಾಡಿಸಿದ್ದು. ಯೂಶ್ವಲಿ ಏನು ನಮ್ಗೆ ಗೊತ್ತಿರೋ ಪ್ರಕಾರ ವಿತ್ ಪ್ರೂಫ್ಸ್, ನಾವು ಪ್ರೂವ್ ಮಾಡಿರೋ ಪ್ರಕಾರ ಆಲಮಲ್ಲಿ ಪಿಗ್ಮೆಂಟೇಷನ್ ಹೋಗುತ್ತೆ, ಜಾಕಾಯಲ್ಲಿ ಹೋಗುತ್ತೆ, ಮತ್ತು ನಮ್ಮ ನಲಪ ಮರಾಡಿಲಿ ಹೋಗುತ್ತೆ. ಇವತ್ತು ನಾನು ತೊಗೊಂಡಿರೋದು ಆಲಮ್ ಮತ್ತು ಜಾಕಾಯಿ ಕಾಂಬಿನೇಷನಲ್ಲಿ ಡೆಫಿನೆಟಾಗಿ ಹೋಗುತ್ತೆ. Give it a try. ಅದಕ್ಕೆ ನಾನು ವೀಕೆಂಡಲ್ಲಿ ಈ ರೆಮಿಡೀಸ್ನ ಮಾಡ್ತಾಯಿದ್ದೀನಿ, ಓಕೆನಾ? ನಿಮ್ಗೆ ಯಾವುದಕ್ಕಾದರೂ ಅಲರ್ಜಿ ಆದರೆ let me know the alternative, ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಇದೊಂದು 8 ಮಿನಿಟ್ಸ್ ಆಗಲಿ, 6 to 8 minutes. ಆಮೇಲೆ ನಿಮ್ಮ ಜೊತೆ ನೋಡಿ, ಆಲ್ಮೋಸ್ಟ್ ಸೆಮಿ ಡ್ರೈ ಆಗ್ತಿದೆ. ಈ ಟೈಮಲ್ಲಿ ನಾನು ನಿಮಗೆ ಗ್ಲೋ ತೋರಿಸ್ತೀನಿ. ಆಲಮು, ಜಾಕಾಯಿ, ಮುಲ್ತಾನಿ ಮಿಟ್ಟಿ, ಕಾಫಿ ಪೌಡರ್ ನೋಡಿ. ಜಸ್ಟ್ ಸ್ಕಿನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಇದೇ ಶೈನಿಂಗ್ ಇರುತ್ತೆ. ನಾನೀಗ ರೆಗ್ಯುಲರಾಗಿ ಹೇಳಬೇಕು ಅಂದರೆ ಫಿಟ್ಕರಿ ಯೂಸ್ ಮಾಡ್ತಾ ಇದ್ದೀನಿ ನನ್ನ ಸ್ಕಿನ್ಗೆ.
ಯಾರೋ ಒಬ್ಬರು ಕೇಳ್ತಾಯಿದ್ರು, ಏನು ಹೇಮಾ ಈ ನಡುವೆ ತುಂಬ ಸ್ಕಿನ್ ಶೈನಿಂಗ್ ಇದೆ ಅಂತ. ನಾನು ಹೇಳ್ತಾ ಇದ್ದೀನಿ ನೋಡಿ, ಓಪನಾಗಿ ಯಾರೂ ಹೇಳಲ್ಲ ಸೀಕ್ರೆಟ್ ಸೀಕ್ರೆಟು ಅಂತ. ಇದರಲ್ಲಿ ಎಂಥ ಸೀಕ್ರೆಟು ಇಲ್ಲ. ಆಲಮ್ ಯೂಸ್ ಮಾಡ್ತಾಯಿದ್ದೀನಿ ನಾನು ಅಲ್ವಾ. ಬಟ್ ರೆಗ್ಯುಲರಾಗಿ ಯೂಸ್ ಮಾಡಬಾರ್ದು, ಅದು ಒಳ್ಳೆಯದಲ್ಲ. ಮೊದಲೇ ಡ್ರೈ ಸ್ಕಿನ್ ಇದೆ, ಸೊ ಇನ್ನೂ ಡ್ರೈ ಮಾಡಿಬಿಡುತ್ತೆ ನಮ್ಮ ಸ್ಕಿನ್ನು ನೋಡಿ. ಸೊ ಅದ್ಭುತವಾದ ಚೇಂಜ್, ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಇವತ್ತು ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಓಪನ್ ಪೋರ್ಸ್ ಟ್ರೀಟ್ಮೆಂಟು ಸಂಜೆ ಡೆಫಿನೆಟಾಗಿ ಬರುತ್ತೆ. ಅದ್ರ ಜೊತೆ ಡಾರ್ಕ್ ಸರ್ಕಲ್ಸ್ ಈಗಾಗಲೇ ಹೇಳಿದ್ದೀನಿ, ಮತ್ತೆ ಇನ್ನೊಂದು ರೆಮಿಡಿ ತರ್ತಾ ಇದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗ್ತಾ ಹೋಗಬಲ್ಲ, ಅದನ್ನು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ.